ನಾನಿಲ್ಲಿ ಬಂದಿರುವಾಗಲೇ ಒಬ್ಬರು ಹಾವು ಕಚ್ಚಿದೆ ಅಂತ ಇವರಿಗೆ, ಹಾಗಾಗಿ ಔಷಧಿ ಬಂದಿದ್ದಾರೆ. ಅವ್ರಿಗೆ ಸಹ ಈಗ ಔಷಧಿಯನ್ನು ಕೊಡ್ತಾ ಇದ್ದಾರೆ. ನಾನು ನಿಮಗೆ ಅವ್ರನ್ನ ಮಾತಾಡಿಸ್ತೀನಿ. ಹಾಗೆಯೇ ಅವರಿಗೆ ಯಾವ ರೀತಿ ಹಾವು ಕಚ್ಚಿತು ಅಥವಾ ಯಾವ ರೀತಿ ಔಷಧಿಗಳನ್ನು ತಗೊಳ್ತಿದ್ದಾರೆ ಅನ್ನೋದನ್ನ ನಿಮ್ಗೆ ಮಾಹಿತಿನ ಸಹ ತಿಳಿಸ್ಕೊಡ್ತೀನಿ. ನೋಡಿ, ಆ್ಯಕ್ಚುಲಿ ಹಾವು ಕಚ್ಚಿದ್ದು ಇವರಿಗೆ, ಇದ್ರ ಬಗ್ಗೆ ಏನಾಯಿತು ಅನ್ನೋದನ್ನ ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಹಾಂ ಸರ್, ತಮ್ಮ ಹೆಸರು?
ವಸಂತ್ ಕುಮಾರ್ ಅಂತೇಳಿ, ವಂಡಾರ್ ಕಕ್ಕುಂಜೆ, ಬ್ರಹ್ಮಾವರ ತಾಲೂಕರು.
ಹಾಂ, ಎಲ್ಲಿಂದ ಬಂದಿದ್ದೀರಿ? ಹಾಂ, ಇಲ್ಲಿ ಲೋಕಲ್ ಬ್ರಹ್ಮ. ಓಕೆ. ಹಾಂ, ಹೇಳಿ ಸರ್, ಏನಾಗಿತ್ತು ಇವರಿಗೆ?
ನಮಗೆ ಬೆಳಗ್ಗೆ ಒಂಬತ್ತುವರೆ ಹಾಗೆ ಕೆಲಸದೊಬ್ಬರ ಜೊತೆಗೆ ಕರ್ಕೊಂಡು ದರ್ಲೆಗೆ ಅಂಥೇಳಿ ಹಾಡಿಗೆ ಹೋದದ್ದು.
ಹ್ಞೂ
ಹೋದಾಗ ಬೆಳಗ್ಗೆ ಅವರಿಗೆ ಫಸ್ಟಿಗೆ ದರ್ಲೆ ಒಟ್ಟು ಮಾಡಿ ಆಯಿತು.
ಹ್ಞೂ
ಅದು ಮಲಗಿದ್ದದ್ದನ್ನು ಇವರು ಎಬ್ಬಿಸ್ದಂಗೆ ಆಯ್ತು.
ಹಾಂ ಹಾಂ ಹಾಂ
ಎಬ್ಬಿಸಿದಾಗ ಅದು ಹೋಗ್ಲಿಕ್ಕೆ ಆರಂಭ ಆದಾಗ ಇವ್ರು ಮತ್ತು ಅದನ್ನು ದರ್ಲೆ ಒಟ್ಟು ಮಾಡ್ಲಿಕ್ಕೆ ಹೋದಾಗ ಅದು ಕೈಯಲ್ಲಿ ಬಾಚಿ ದರ್ಲೆ ಒಟ್ಟು ಮಾಡುವ ಮೂಮೆಂಟಲ್ಲಿ ಇವ್ರಿಗೆ ಈ ಪ್ಲೇಸಲ್ಲಿ ಬಂದು ಬಾಯಿ ಹಾಕಿದೆ ಕೈಗೆ.
ಹಾಂ ಹಾಂ ಓಕೆ.
ಎಡಭಾಗದ ಬೆರಳು, ಎರಡು ಬೆರಳು ಮಧ್ಯದಲ್ಲಿ ಕಚ್ಚಿ ಎರಡು ಹಲ್ಲು ನಾಟಿದೆ.
ಹಾಂ ಹಾಂ
ಅದರಲ್ಲಿ ಒಂದಕ್ಕೆ ಬ್ಲಡ್ ಬಂದಿದೆ, ಅದರಲ್ಲಿ ಹಲ್ಲು ಇರಲಿಲ್ಲ.
ಹಾಂ
ಬ್ಲಡ್ ಬಾರದೇ ಇದ್ದ ಪ್ಲೇಸಲ್ಲಿ ಇವ್ರು ಬಂದು ನೋಡಿ ಚೆಕ್ ಮಾಡಿ ಅದು ಓಪನ್ ಮಾಡಿ ಬ್ಲೀಡಿಂಗ್ ತೆಗೆದು ಟಿಂಚರ್ ಹಾಕಿ ವಾಶ್ ಮಾಡಿದ್ರ ಮೇಲೆ ಅದರಲ್ಲಿ ಏನು ಒಂಥರ ಫಸ್ಟಿಗೆ ಮುಳ್ಳು ರೀತಿಯಲ್ಲಿ ಅಣಿತಾ ಇತ್ತು.
ಹಾಂ ಹಾಂ
ಅದೀಗ ತೆಗೆದು ಕ್ಲೀನ್ ಆದ್ರ ಮೇಲೆ ಅದೇನೂ ಇಲ್ಲ ಈಗ.
ಓಕೆ. ಹಾಂ
ಮತ್ತು ತಕ್ಷಣ ಇಲ್ಲಿ ಮದ್ದು ಕೊಟ್ಟರು, ತಗೊಂಡು ಹೋಗಿ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ತಗೊಳ್ತಾ ಇದ್ವಿ.
ಹಾಂ ಹಾಂ
ಐದು ಥರದ ಬೇರು ಕೊಟ್ಟಿದ್ದಾರೆ.
ಓಕೆ.
ಅದನ್ನು ನಾವು ತೇದಿ ಲಿಂಬು ರಸದಲ್ಲಿ ತೇದಿ ಅದನ್ನು ಒಮ್ಮೆ ಒಂದು ಸರ್ತಿ ವೀಳ್ಯದೆಲೆಯಲ್ಲಿ ಹಾಕಿ ನಾಲಿಗೆಯಲ್ಲಿ ತ ತಗೊಳ್ಬೇಕು.
ಹಾಂ ಓಕೆ. ಈಗ ಎಷ್ಟು ದಿನ ಆಯ್ತು ಸರಿ ಸುಮಾರು?
ಇವತ್ತಿಗೆ ಐದು ದಿನ ಆಯಿತು.
ಐದು ದಿನ ಆಯ್ತು.
ಹೌದು, ಮಂಗಳವಾರ ಹನ್ನೊಂದನೇ ತಾರೀಕು.
ಈಗ ಫಸ್ಟ್ ತಗೊಂಡಿದ್ದು ಮತ್ತು ಐದು ದಿನ, ಹಾಂ, ಅದು ಬಿಟ್ಟರೆ ಈಗ ಐದು ದಿನ ಬಿಟ್ಟು ಪುನಃ ತಗೊಳ್ತಿ.
ಐದನೇ ದಿನಕ್ಕೆ ಮತ್ತೆ ರಿಪೀಟು ಮತ್ತೆ ಬರ್ಲಿಕ್ಕೆ ಹೇಳಿದರು, ಮತ್ತೆ ಬಂದಿದ್ದೇವೆ ಇವತ್ತು.
ಹಾಂ, ಓಕೆ. ಇವ್ರ ಬಗ್ಗೆ ಹೇಗೆ ನಿಮ್ಮ ಮಾಹಿತಿ ಗೊತ್ತು?
ಇದು ಅನುಭವ ನಮ್ಮ ಊರು ಫಸ್ಟಿಗೆಲ್ಲ ಬಂದಿದೆ. ಇವರು ತಂಗಿ ಗಂಡಂಗೂ ಪೇಷಂಟ್ ಅವರು, ಅವರಿಗೂ ಎರಡು ಮೂರು ಸರ್ತಿ ಹಾವು ಕಚ್ಚಿತ್ತು.
ಹಾಂ ಹಾಂ ಹಾಂ
ಇವ್ರನ್ನೇ ಕರ್ಕೊಂಡು ಹೋಗಿದ್ವಿ ಅಲ್ಲಿಗೆ.
ಹಾಂ
ಕಡೆ ಮತ್ತು ಆಮೇ ಎರಡನೇ ಸಾರಿ ಅವ್ರಿಗೆ ಚೆಕಪ್ಪಿಗೆ ಅಂತೇಳಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ ನಾನೇ.
ಹಾಂ
ಆವಾಗ ಫುಲ್ ಕ್ಲಿಯರಾಗಿ ಮೆಡಿಸಿನ್ ಮುಕ್ತ ಆಗಿದ್ದಾರೆ ಅವರು. ಈಗ ಯಾವುದೇ ತೊಂದರೆ ಇಲ್ಲ, ಆರಾಮಾಗಿ ಅವರು ಆರೋಗ್ಯದಲ್ಲೂ ಚೇತರಿಸ್ಕೊಂಡು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ. ಹಾಂ, ಅದು ಇದೇ ನಿಮ್ಗೆ ಮೊದಲಂತೆ ಹೊಸಬ್ರೇನಲ್ಲ ನಿಮಗೆ, ತುಂಬ ಹಳಬರು.
ಅಲ್ಲ ಅಲ್ಲ ಅಲ್ಲ, ಇವು ನಮ್ಮ ಹಳಬರೆ.
ಹಾಂ, ಸರಿ ಸರ್.
ಒಂಚೂರು ಉಳಿದಿತ್ತು
ಹಾಗಾಗಿ ಮತ್ತೆ ಮೊನ್ನೆ ನಾವು ತಕ್ಷಣ ಇವ್ರನ್ನೂ ಅಷ್ಟೇ
ಅಲ್ಲಿಗೆ ಐಸಿಡಿ
ಹಾಂ
ಇಂಗ್ಲೀಷ್ ಮೆಡಿಸಿನ್ ತಕ್ಷಣ ಕರ್ಕೊಂಡು ಹೋದದ್ದು ಮೊನ್ನೆ ಮಂಗಳವಾರ ಹನ್ನೊಂದನೇ ತಾರೀಕು.
ಬೇರೆ ತಕೊಂಬೇಡ,
ಹಾಂ
ಆದರೆ ಅದು ಯಾವಾಗ ಹಾವಿನ ಫೋಟೋ ತೋರಿಸಿದಾಗ ಡಾಕ್ಟ್ರ್ ಮೈನ್ ಅವ್ರು ಕನ್ಫರ್ಮ್ ಮಾಡಿದ್ದೆ ಹಾಗೆ,
ಹಾಂ
ಬೇಡ, ಇನ್ನು ಬೇಡ. ಐದು ದಿವಸ ಆಯ್ತು.
ಹಾಂ ಹಾಂ
ಇದು ಕುಂದ ಕಂದಡಿಯ ವಿಷಪೂರಿತ,
ಇವತ್ತಿಗೆ ಐದು ದಿವಸ,
ಹಾಂ
ಅದರಿಂದ ನೀವು ನಮ್ಮ ಈ ಇಂಗ್ಲೀಷ್ ಮೆಡಿಸಿನ್ ಪ್ರಯೋಜನ ಆಗೋದು ಕಮ್ಮಿ,
ಇವತ್ತಿಗೆ ಐದು ದಿವಸ, ಹಾಂ, ಐದು ದಿವಸ. ಸಾಯಂಕಾಲ ಒಂದು ದಿವಸ ತಗೊಂಡು, ಸಾಯಂಕಾಲ ಒಂದು ಹೊತ್ತು
ಹಾಂ
ನೀವು ಆಯುರ್ವೇದಕ್ಕೆ ಮಾಡೋರಿದ್ರೆ ಮಾಡಿ ಅಂದರೆ
ಹೊತ್ತು ಹೊತ್ತಾಗ್ತದೆ.
ಸರಿ.
ತಕ್ಷಣ ನಾವು ಇವರಿಗೆ ಫೋನ್ ಮಾಡಿದ್ವಿ.
ಹಾಂ,
ಮಾಡಿ ನಾವು ಇವ್ರನ್ನ ಕರ್ಕೊಂಡು ಸೀದಾ ಇಲ್ಲಿಗೆ ಬಂದೆ.
ಓಕೆ.
ಮಧ್ಯಾಹ್ನ ಹನ್ನೊಂದು ನಾಲ್ಕು ಗಂಟೆಗೆ ಸೀದಾ ನಾವು ರಿಕ್ಷಾದವ್ರು ಮಾಡ್ಕೊಂಡು ಸೀದಾ ಇಲ್ಲಿ ಬಂದು.
ಹಾಂ, ಸರಿ ಸರಿ, okay sir, thank you.
Thank you.
Actually ಇವರು ನೀವು ಈಗ ಔಷಧಿ ಕೊಟ್ಟರೆ ನನ್ನ ಕಣ್ಣೆದುರೇ ಸಹ ಹೌದು.
ಹಾಂ ಹಾಂ
ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇವರು ಮೊನ್ನೆ ಮಂಗಳವಾರ ದಿವಸ ಇವರಿಗೆ ಹಾವು ಕಚ್ಚಿತ್ತು.
ಹಾಂ
ಹಾವು ಕಚ್ಚಿದ ಕೂಡಲೇ ಅಲ್ಲೇ ಲೋಕಲ್ ಡಾಕ್ಟ್ರಲ್ಲಿಗೆ ಹೋದ್ರಮ್ಮ.
ಹಾಂ
ಹೋದ್ರ ಕೂಡಲೇ ಅಲ್ಲೇನೋ ವಿಷದ ಹಾವು, ಇದು ನಮ್ಮಲ್ಲಿ ಆಗೋದಿಲ್ಲ, ಬೇರೆ ನೀವು ಹೋಗ್ಬೇಕಂತ ಹೇಳಿದ್ರಮ್ಮ.
ಹಾಂ
ಹೋಯ್ಕಂದ್ರೆ ಕೂಡ ಸೀದಾ ನಮ್ಮದು ಮೊದಲು ಇವ್ರ ಪೈಕರೆಲ್ಲ ಸುಮ್ಮ ತುಂಬ ಕಡೆಗೆ ಬಂದಿರ.
ಹ್ಞೂ
ಕಡೆಗೆ ನಮ್ದು ಕಾಂಟ್ಯಾಕ್ಟಾಗಿ ಫೋನ್ ಮಾಡಿದ್ರೆ ಕೂಡಲೇ ಬಂದರು. ಬಂದ್ರ ಕೂಡಲೇ ಕಾಲು ಕೈ ಸ್ವಲ್ಪ ಬಾತ್ಕೊಂಡಿತ್ತು.
ಹಾಂ
ಆಮೇಲೆ ಸುಮಾರು ಮುಂಗೈವರೆಗೂ ಬಾತ್ ಬಂತು.
ಹಾಂ
ಬಾತ್ ಬಂದ್ರೆ ಕೂಡ ಐದು ದಿವಸ ಬಿಟ್ಟು ಬಪ್ಪಗೆ ಹೇಳಿದ್ದಾನೆ.
ಹಾಂ
ಈಗ ಐದು ದಿವಸ ಬಿಟ್ಟು ಬಂದಿರ. ಇವತ್ತು ಬಾತ್ ಗೀತ್ ಏನಿಲ್ಲ, ಕ್ಲಿಯರ್ ಆಯಿತು. ಮತ್ತು ಯಾ ಎಲ್ಲ ಬೇರುಗಳನ್ನು ಕೊಟ್ಕೊಂಡೆ. ಮೊನ್ನೆ ಕೆಲವು ಬೇರುಗಳು ರಾಂಗ್ ಕೊಡ್ತಿತ್ತು.
ಹ್ಞೂ
ನಮ್ಮ ಹತ್ರ ಡಿಗ್ರಿ ಪಗರಿ ಅಂತ ಇಲ್ಲ, ಏನೋ ರಕ್ತ ಚೆಪ್ ಚೆಕಪ್ ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ನಾವು ಬರೀ ಕೆಳಗೆ ಕಾಂಬುದು ಮೇಲೆ ಕಾಂಬುದು ಮುಖ ಕಾಂಬುದಷ್ಟು ಬಿಟ್ಟರೆ ಔಷಧಿ ಕೊಡೋದು.
ಹ್ಞೂ
ಮತ್ತು ಇವತ್ತಿಗೆ ಕ್ಲೀನ್ ಆಯ್ತು. ಈಗ ಬೇ ಮೊನ್ನೆ ಎರಡು ಬೇರೆ ರಾಂಗ್ ಕೊಡ್ತಿತ್ತು.
ಹ್ಞೂ
ಇವತ್ತು ಆ ರುಚಿ ಅಂತ ಕರೆಕ್ಟ್ ಕ್ಲೀನ್ ಇತ್ತು. ಯಾವ ಬೇರುಗಳು ಯಾವ ರುಚಿ ಇತ್ತೋ ಅದೇ ಥರ ಇತ್ತು.
ಅಂದರೆ ನೀವು ನಾಲಿಗೆ ರುಚಿಯ ಮೇಲೆ ವಿಷ.
ನಾಲ್ಗೆ ರುಚಿ ಮೇಲೆ ನಾವು ಕಂಡು ಹಿಡಿಯೋದು ಅದು.
ಹಾಂ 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 ಹಾಂ
ಮತ್ತು ನಮ್ಮ ಕಡೆ ಡಿಗ್ರಿ ಇಟ್ಟು ರಕ್ತ ಚೆಕಪ್ಪು ಇನ್ನೊಂದು ನಮ್ಮ ಕಡೆ ಅಂಥದ್ದು ಇಲ್ಲ.
ಓಕೆ.
ಮತ್ತು ಇವರಿಗೀಗ ಮೊನ್ನೆ ಭಾಳ ಕುಂದ್ಕೊಂಡಿದ್ರೆ, ಅಂದರೆ ಎಂತಾತೋ ಏನಾತೋ ಆಚೆ ಈಚೆ ಮನೇಲಿ
ಭಯ.
ಅದು ಭಯ. ಹಾಂ
ಹೆದರ್ಸೋದು, ಅವ್ರಿಗೆ ಒಂದು ಧೈರ್ಯ ಹೇಳಿದೆ, ಯಾವುದೇ ಕಾರಣಕ್ಕೂ ನೀವು ಬೇಕಾದ್ರೆ ಅಮೇರಿಕೆ ಹೋಯ್ನಿ ನಾಲ್ಕೈದು ದಿವಸ ಆಗದೆ ಈ ಬಾತ್ರೂಮ್ ಹೊತ್ತೇ ಇಲ್ಲ, ಅವ್ರು ಗುಣ ಮಾಡೋಕೆ ಗೊತ್ತಿಲ್ಲ.
ಹಾಂ
ಐದು ದಿವಸ ತಗೊಂಡು I C U ಹಾಕ್ತರು, ಮತ್ತೆ ನಾಲ್ಕೈದು ದಿವಸ ಎಲ್ಲಿಗೆ ಹೋದಿದ್ರು ನೀವು ಮಣಿಪಾಲಕ್ಕೆ ಹೋಯ್ನಿ ಅಥವಾ ಎಲ್ಲಿಗೆ ಹೋದಿದ್ರು ಐದು ದಿವಸ ಬಿಟ್ಟು ಅದು ಗುಣ ಆಗ್ತದೆ. ಆ ದಿವಸ ಹಾಕಿಬಿಟ್ರೆ ಮತ್ತು ನಾವು ನಾವು ಅಲ್ಲಿಗೆ ಹೊರ್ಕೊಳ್ಳಿ ಅತ್ತ ಇಲ್ಲಿಗೆ ಹೊರ್ಕೊಳ್ಳಿ ಅದು ಸುಮ್ಮನೆ.
ಹ್ಞೂ ಹ್ಞೂ
ಈಗ ನಾಟಿ ವೈದ್ಯರು ಹೇಳಿದ ಲೆಕ್ಕದಂಗೆ ನಾವು ಹೇಳಿದ ಲೆಕ್ಕದಂಗೆ ಅದು ಬಾತ್ ಕಮ್ಮಿ ಆಯಿತು, ಅವ್ರಿಗೆ ಗುಣ ಆಯಿತು.
ಹಾಂ ಅಲ್ಲ.
ಈಗ ಸ್ವಲ್ಪ ಖುಷಿಲೇ ಇದ್ರು. ಮೊನ್ನೆ ಹೈತ್ಕೊಂಡಿದ್ರು, ಇವತ್ತು ಖುಷಿಲಿದ್ರು.
ಹಾಂ
ಇವತ್ತಿನ ಔಷ ಹಾಂ ಹಾಂ ಇಪ್ಪತ್ನಾಲ್ಕು ಗಂಟೆ ನಿದ್ದೆ ಮಾಡೋಕ್ಕಾಗ ನಾನು
ಮತ್ತೆ ಕಚ್ಚಿ ಇಪ್ಪತ್ನಾಲ್ಕು ಗಂಟೆ ನಿದ್ದೆ ಮಾಡೋಕ್ಕಿಲ್ಲ,
ಓಕೆ. ಹಾಂ ಹಾಂ ಹಾಂ
ಅಂದರೆ ಆ ಕಚ್ಚಿದ ಟೈಮ್ವರೆಗೆ ಆ ಕಚ್ಚಿದ ಟೈಮ್ವರೆಗೆ ಸ್ವಲ್ಪ ಜಾಗ್ರತೆ ಇದ್ದರೆ ಆಯ್ತು.
ಅದೇ ರೀತಿಯೇ ಮಾಡಬೇಕು.
ಹಾಂ
ಮತ್ತು ಹಾವು ಕಚ್ಚಿದ ಕೂಡಲೇ ಮತ್ತೆ ವಿಷಯ ಮತ್ತೆ ಮಾಡುವ ಇವರಿಗೆ ಕೊಟ್ಟ ಔಷಧಿ ಅಂದರೆ ಈ ಥರ ಆಯ್ತು ಇವರಿಗೆ.
ಹ್ಞೂ ಹೌದು ಹೌದು. ಹಾಂ
ಇವತ್ತು ಸ್ವಲ್ಪ ಖುಷಿಲಿದ್ರೆ ಗುಣ ಆಯ್ತು. ಇನ್ನೀಗ ಇನ್ನು ಬಪ್ಪಲ್ ಬೇಡ ಅವ್ರು ಒಂದು ಎರಡು ಸಲ ಬಂದಿರ
ಹಾಂ ಇನ್ನು ಅವ್ರದ್ದು ಔಷಧಿ ಮುಗೀತಾ ಇಲ್ಲಿ.
ಇನ್ನು ಔಷಧಿ ಔಷಧಿ ಇವತ್ತೊಂದು ಸಾಯಂಕಾಲ ಒಂದು ದಿವಸ ತಗೊಂಡ್ರೆ ಸಾಕು.
ಹಾಂ,
ಸಾಯಂಕಾಲ ರಾತ್ರಿ ಒಂದು ಹೊತ್ತು ತಗೊಂಡ್ರೆ ಸಾಕು, ಮತ್ತು ಔಷಧಿ ಬೇಡ ಅವರಿಗೆ.
ಇವರಿಗೆ ಪಥ್ಯ ಅಂತ ಏನಾದರೂ ಇದೆಯಾ?
ಪಥ್ಯ ಅಂದರೆ ಸ್ವಲ್ಪ ಸ್ವಲ್ಪ ಪಥ್ಯ ಮಾಡ್ಕೊತಾರೆ. ಈಗ ಮ್ಯಾಲಿನ ಗಾಯ ಗುಣ ಆದಿದ್ದರೂ ಒಳಗಿನ ಸ್ವಲ್ಪ ಹಸಿ ಇರುತ್ತೆ ಅದು.
ಹಾಂ ಹಾಂ
ಆಳೆ ಸ್ವಲ್ಪ ಸ್ವಲ್ಪ ಪಥ್ಯ ಮಾಡ್ರೆ ಆಯ್ತು, ಮತ್ತು ಪಥ್ಯ ಗಿತ್ತೆ ಅಂತ ಬೇಡ.
ಅಂದರೆ ನಂಜಿನ ಅಂಶ ತಿನ್ನಬಾರ್ದು ಅಂತ.
ಹಾಂ, ನಂಜಿದು ನಂಜಿ ಅಂದರೆ ಬಂಗಡಿ ಮೀನು ಅಥವಾ ಬದನೆಕಾಯು, ಈ ತರಕಾರಿಯೆಲ್ಲ ಬದನೆಕಾಯಿ,
ಹಾಂ ಹಾಂ ಅಂದೆ.
ಹಸಿಮೆಣಸು,
ಮೀ ಹಸಿ ಮೆಣಸು ಹಸಿ ಮೆಣಸು ಗ್ಯಾಸ್ಟ್ರಿಕ್, ಮತ್ತು ಬೇರೆ ಬೈಗಿಗೆಲ್ಲ ತಿನ್ಲಕ್ಕ.
ಹಾಂ ಹ್ಞೂ
ಆದರೆ ಪ ಸ್ವಲ್ಪ ಪಥ್ಯ ಮಾಡ್ಕೊಳ್ಳೋದು ಸಮ ಕ್ಲಿಯರ್ ಅಪ್ಪ.
ಅಂದರೆ ಅತಿಯಾದಂಥ ನಂಜು ಅಂಶ ಹಾಂ
ಹಾಂ, ಅತಿ ನಂಜಿ ಮಾಡ್ಕೋಗ. ಹಾಂ, ಅತಿಯಾದ ನಂಜಿ ತಿಮ್ಕಾಗ.
ಹಾಂ
ಮತ್ತು ಸ್ವಲ್ಪ ಸ್ವಲ್ಪ ಕೆಲವೆಲ್ಲ ನಂಜಿ ಇಲ್ದೆ ತಿನ್ಲಕ್ಕ ಏನು ತೊಂದರೆ ಇಲ್ಲ ಅದರಿಂದ.
ಹಾಂ.
ಮೊನ್ನೆ ನೋಡಿ ಪತ್ತಿ ಹೇಳಿದ್ದಾನೆ. ಹಾಂ ಹಾಂ, ಹುರ್ಲಿ ಸಾಲು ಇನ್ನೂ ಬೇಡ, ಇನ್ನು ಅತಿ ಹುರ್ಲಿ ಹುರ್ಲಿ ಸಾಲು ಅಂದರೆ ಸ್ವಲ್ಪ ಹೀಟ್ ಜಾಸ್ತಿ ಆಗ್ತದೆ.
ಇದಕ್ಕೆ ಅನ್ನ ಹುರುಳಿ ಸಾರು. ಹಾಂ
ಇನ್ನು ಹುರ್ಲಿ ಸಾರು ಬೇಡ, ಟೊಮೆಟೊ ಸಾರು ಮಾಡಿ ಮತ್ತು ಬಂಗಡಿ ಸಾಡಿ ಬೈಗಿ ಮೀನು ಹಂದಿ ಹಂದಿ ಪದಾರ್ಥ.
ಹಾಂ, ಎಷ್ಟು ಮುಟ್ಟಕ್ಕಾಗ
ಹಾಂ, ಅದು ಸ್ವಲ್ಪ ಜಾಸ್ತಿ ಜಾಗ್ರತೆ ಮಾಡ್ಕೊಳಕ್ಕೆ.
ಒಂದು ಮೂರು ತಿಂಗಳಾದ್ರು ಕಂಡು.
ಹಾಂ, ಮತ್ತು ಏನೂ ಆತಿಲ್ಲ, ಏನು ಹೆದರು ಬೇಡ, ಏನೂ ಆತಿಲ್ಲ ನಿಮಗೆ.
ಸಾಮಾನ್ಯವಾಗಿ ಹಾವು ಕಚ್ಚಿದ ಕೂಡ ಪ್ರತಿಯೊಬ್ಬರು ಹಾಗೆ ಗಾಬರಿ ಬಿದ್ದು ಅವ್ರು ಏನೇನೋ ಇದು ಮಾಡ್ಲಿಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ನಿಮ್ಮ ಅದಕ್ಕೆ ಏನು ಅವ್ರಿಗೆ ಏನು ಇದು ಕೊಡ್ತೀರಿ ಸಲಹೆ?
ನಮ್ಮ ಅನುಭವ ಅಂದರೆ ನಮ್ಮ ನಾವು ಕಲ್ತದ್ದು ಮಾತ್ರ ಹೇಳೋದು, ಈಗಿನ ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ನಂಗೆ ಗೊತ್ತಿಲ್ಲ.
ಹ್ಞೂ
ಅಂದರೆ ಕಟ್ಟಾಕು ಅಂತ, ಹಾವು ಕಡ್ದಿರೋ ಕೂಡಲೇ ಕಟ್ಟಾಕು, ಕಟ್ಟ ಬೀ ಆ ಜಾಗಕ್ಕಿಂತ ಒಂದು ಆರು ಇಂಚ್ ಮೇಲೆ ಕಟ್ಟಾಕು, ಒಂದು ಮೇಲೆ ಕಟ್ಟಾಕು.
ಆ ಜಾಗ ಮೇ ಮೇಲೆ ಹಾಂ ಹಾಂ
ಅಂದರೆ ರಕ್ತದಲ್ಲಿ ವಿಷ ಹೊತ್ತು, ರಕ್ತದಲ್ಲಿ ವಿಷ ಹೋಯಿ ನಮ್ಮ ಸೂಕ್ಷ್ಮ ಜಾಗಗಳು ಯಾವುದಿದ್ದೋ ಅದಕ್ಕೆ ಪೂರ್ತಿ ಕವರ್ ಆಗಿ ಆ ಜಾಗನ ಹಾಳು ಮಾಡುತ್ತೆ.
ಹಾಂ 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 ಹ್ಞೂ
ಮತ್ತು ಅವರಿಗೆ ಇದು ಬಿ ಪಿ ಡೌನ್ ಹಾಕೋದು, ಇನ್ನೊಂದು ಮತ್ತೊಂದೆಲ್ಲ ವಿಷ ಎಲ್ಲ ಏರಿ ಕಿಡ್ನಿ ಗಿಡ್ನಿ ಫೈಲ್ ಹಾಕೋದು ಎಲ್ಲ ಆಗ್ತದೆ.
ಹ್ಞೂ
ಹಂಗೆ ಕಟ್ಟು ಹಾಕ್ರೆ ನಮ್ಮ ಅನುಭವದ ಕಟ್ಟೊಂದು ಸ್ವಲ್ಪ ಟೈಟ್ ಕಟ್ಟಲ್ಲ, ರಕ್ತ ಮೇಲೆ ಓಡಾಡ್ದಿದ್ದಾಗೆ ಸ್ವಲ್ಪ ಬಟ್ಟೆಯಿಂದಲೂ ಅಥವಾ ತಾತ್ಕಾಲಿಕ ಒಂದು ಕಟ್ಟು ಹಾಕೋದಿದ್ರೆ ಅದರಿಂದ ಉಪಶಮನ ನಮ್ಮ ನಮ್ಮ ಅನಿಸಿಕೆ.
ಹ್ಞೂ ಹ್ಞೂ ತಾತ್ಕಾಲಿಕವಾಗಿ ರಕ್ತ ಚಲನೆ. ಹೌದು ಹೌದು ಹಾಂ ಹಾಂ
ಹಂಗಪ್ಪ ಕಟ್ಟು ಹಾಕ್ರೆ ಏನೋ ಸ್ವಲ್ಪ ಗಾಯ ಹಾಕೋದು, ಆ ವಿಷ ಅಂಬುದು ಮೇಲೆ ಹೊತ್ತಲೆ ಕಟ್ಟು ಹಾಕಿದ ಕೂಡಲೇ ಅಲ್ಲೇ ಸ್ವಲ್ಪ ನಿಲ್ಲುತ್ತೆ.
ಹ್ಞೂ ಹ್ಞೂ
ಏನೋ ಗಾಯ ಹಾಕೋದು ಚೂರು ಕೊಳ್ತ್ರೆ ಏನು ಮಾಡೋದು, ಸರಿ ಮಾಡೋಕ್ಕಾಗ್ತದೆ.
ಹ್ಞೂ
ಮತ್ತು ವಿಶೇಷ ಈಗ ಒಬ್ಬನಿಗೆ ಕಾಲಿಗೆ ಹಾವು ಕಚ್ಚಿ ಅಥವಾ ಒಂದು ಆಕ್ಸಿಡೆಂಟ್ ಆತು, ಆಕ್ಸಿಡೆಂಟ್ ಆದ ಕೂಡಲೇ ಅವ್ನ ಕಾಲು ಪೆಟ್ಟಾತು, ರ ಆಳಿಗೆ ವಿಪರೀತ ರಕ್ತ ಹೊರೆ ಆಗಳಿಗೆ ಒಬ್ಬ ಕೈಗೆ ಅಲ್ಲಿ ಕಟ್ ಮಾಡ್ತಾರೆ.
ಹ್ಞೂ
ಅದನ್ನ ಕಟ್ ಮಾಡ್ಕೊಳ್ಳಿ ಅವ್ನು ಸಾಯ್ತಿಲ್ಲಲ್ಲ, ಅವ್ನು ಸಾವು ಬದುಕು ಬದುಕ್ತಾವ.
ಹ್ಞೂ ಹ್ಞೂ ಬದುಕ್ತಾನೆ, ಹೌದು.
ಇದೇ ಹಾವು ಕಚ್ಚಿ ಕಟ್ಟಾಕರೆ ಮ್ಯಾಲೆ ವಿಷ ಹೋಗ್ದಿರೆ ಅಲ್ಲೊಂಚೂರು ಗಾಯ ಬೇಕಾದ್ರೆ ಅದು ಕೊಳತೆ ಹೊಯ್ಲಿ ಬೇಕಾರೆ ಆಳಿಗೆ ಅವ್ನು ಸಾವು ತಪ್ಪತ್ತಲ್ಲ, ಮತ್ತದನ್ನ ಗುಣ ಮಾಡ್ಲಕ್ಕೆ ಜೀವಾಪಾಯದಿಂದ ಪಾ ಪಾರಾಗ್ಲಕ್ಕೆ.
ಹಾಂ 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 ಜೀವಾಪಾಯದಿಂದ ಅವನು ಆ ಪಾರಾಗ್ಬೋದು ಅಂತ ಹೇಳಿ. ಸರಿ,
ಇದು ನಮ್ಮ ದೊಡ್ಡ ಅನಿಸಿಕೆ.
ಓಕೆ. ವೈದ್ಯರ ಹಾಗೆ ಈಗ ತುಂಬ ದೂರ ಒಂದು ಎಕ್ಸಾಂಪಲ್ ನಾವು mangalore ಅಂತ ತಗೊಳ್ಳೋಣ.
ಹಾಂ ಹ್ಞೂ ಹ್ಞೂ ಹ್ಞೂ
ಮಂಗಳೂರಲ್ಲಿ ಯಾರಿಗೊಂದು ಹಾವು ಕಚ್ಚಿರುತ್ತೆ, ಎಷ್ಟು ಗಂಟೆ ಒಳಗೆ ನಿಮ್ಮ ಹತ್ರ ಬರಬೇಕು?
ಹಾವು ಕಚ್ಚಿದಕ್ಕೆ ಯಾವುದೇ ಟೈಮ್ ಅಂತಿಲ್ಲ.
ಹಾಂ
ಹಾವು ಕಚ್ಚಿದ ಕೂಡಲೇ ಕಟ್ಟು ಹಾಕಿ ನೀರು ಕುಡಿಯಿದ್ರೆ ಯಾವುದೇ ಟೈಮಲ್ಲಿ, ಈಗ ಪಂಡಿದ್ರೆ ಹಾವು ಕಚ್ಚಿದ ಕೂಡಲೇ ನೀರು ಕುಡಿಬಾರ್ದು.
ಹ್ಞೂ ಹಾಂ ಕಟ್ಟ ಹಾಕಿ ನೀರು ಕುಡಿಬಾರ್ದು. ಹಾಂ ಹಾಂ
ನೀರು ಕುಡಿದ್ರೆ ಅದು ಫುಲ್ ಕವರ್ ಆಯ್ತು.
ಹಾಂ
ಮತ್ತು ಕಟ್ಟು ಕಟ್ಟೊಂದು ಮೇಯ್ನ್ ಅಷ್ಟು ಹಾಕಿದ್ರೆ ನಮ್ಮಲ್ಲಿ ಬಪ್ಪಲವರಿಗೆ ಏನು ತೊಂದರೆ ಐತಿಲ್ಲ.
ಹಾಂ ಮತ್ತು ನಿದ್ದೆ ಮಾಡಬಾರ್ದು ಅಂತ ಹೇಳ್ತಾರೆ.
ನಿದ್ದೆ ಅಂದರೆ ಸಾಯಂಕಾಲ ಆ ದಿವಸ ಸಾಯಂಕಾಲ ಹಗಲಿ ಕಚ್ಚಿದ್ರೆ ಹಾವು ಕಚ್ಚಿದ್ರೆ ಸಾಯಂಕಾಲ ನಿದ್ರೆ ಮಾಡೋಕ್ಕಾಗಲ್ಲ.
ಸಾಯಂಕಾಲ ಅಂದರೆ ಯಾವ ಟೈಮ್?
ರಾತ್ರಿ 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 ನಿದ್ರೆ ಮಾಡೋಕ್ಕಾಗಲ್ಲ.
ರಾತ್ರಿ ನಿದ್ದೆ ಮಾಡೋಗಿಲ್ಲ.
ಯಾಕಂದರೆ ನಮ್ಮ ದೇಹದಲ್ಲಿ ಸುಮಾರು ಎಪ್ಪತ್ತೆರಡು ಲಕ್ಷ ನರ ಇದ್ದು ಹೇಳತ್ ಕೇಳಿ ನಾನು, ಈ ವಿಜ್ಞಾನ ಹೇಳುತ್ತೆ.
ಹಾಂ ಹಾಂ ಹಾಂ
ಆಗಲಿಕ್ಕೆ ಆ ಎಲ್ಲ ನರಗಳು ರಾತ್ರಿ ಹೊತ್ತು ಕೆಲಸ ಮಾಡೋದಿಲ್ಲ.
ಹಾಂ
ರಾತ್ರಿ ಹೊತ್ತು ಸುಮಾರು ಕಾಲಂಶ ಕೆಲ ನರಗಳು ಮಾತ್ರ ಕೆಲಸ ಮಾಡ್ತವೆ, ಮತ್ತು ಬೇರೆ ನರಗಳು ಯಾವುದು ಕೆಲಸ ಮಾಡೋದಿಲ್ಲ.
ಹಾಂ ಹಾಂ
ಆಳು ನಿದ್ರೆ ಮಾಡಿಕೊಳ್ಳಿ ಆ ನರಗಳಿಗೆ ಆ ನರಗಳು ಕೆಲಸ ಮಾಡದಿರ್ಕೊಳ್ಳಿ ಈ ಹಾವಿನ ವಿಷಯಕ್ಕೆ ಪ್ರವೇಶ ಮಾಡ್ದಂಗೆ ಆತು, ಪ್ರವೇಶ ಆದಂಗೆ ಆತು.
ಹಾಂ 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 ಹಾಂ
ಆದ್ದರಿಂದ ನಿದ್ರೆ ಮಾಡೋಕ್ಕಾಗ ಅಂದು ಎಲ್ಲ ಚಲನವಲನ ಮಾಡ್ತಾಯಿದ್ರೆ ಅವು ಈ ವಿಷಯಕ್ಕೆ ಹೊ ಮಂದ ಮುಂದೆ ಹೊಕ್ಕಾತಿಲ್ಲ, ಎಲ್ಲ ಕೆಲಸ ಮಾಡ್ತಾಯಿತ್ತು, ಅಡ್ಡ ಬತ್ತಲ್ಲ.
ಹಾಂ ಹಾಂ
ಹಂಗಪ್ಕೊ ನಿದ್ರೆ ಮಾಡೋಕ್ಕಾಗ ನಮ್ಮದು ನಮ್ಮದು ಅನುಭವ ಹಾಗೆ.
ಹಾಂ ಹಾಂ ಸರಿ. ಈಗ ನಿದ್ದೆ ಮಾಡೋದಿಲ್ಲ, ನೀರು ಕುಡಿಯೋದಿಲ್ಲ.
ಹೌದು.
ಒಂದು ಬೆಳಿಗ್ಗೆ ಒಂದು ಆರು ಗಂಟೆಗೆ ಹಚ್ಚಿರುತ್ತೆ ಅಂತ ಅಂದ್ಕೊಳ್ಳಿ. ಇಲ್ಲಿ ಬರೋ ಹೇಗೊಂದು ಮೂರು ನಾಲ್ಕು ಗಂಟೆ ಬೇಕಾಗುತ್ತೆ.
ಹ್ಞೂ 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 ಓ, ಔಷಧಿ ಕೊಡ್ತೆ.
ಒಂದು ಹತ್ತು ಹನ್ನೊಂದು ಗಂಟೆ ಬಂದರು ಔಷಧಿ ಕೊಡ್ತೀರಿ ನೀವು? ಹಾಂ
ಹಾವು ಕಚ್ಚಿ ನೀವು ಮೂರು ದಿವಸ ಅಲ್ಲ ಆರು ದಿವಸ ಆದ್ರೂ ನಾವು ಕೊಡುತ್ತೆ.
ಹಾಂ
ಎಷ್ಟು ದಿವಸ ಇಲ್ಲಿ ಹಾವು ಕಚ್ಚಿ ಸುಮ್ಮನೆ ಮಲ್ಲಿ ಕೆಲವರೆಲ್ಲ ಸಣ್ಣ ಸಣ್ಣ ಮುರಿ ಕಚ್ಚಿದಂತ್ರು.
ಹಾಂ
ಮುರಿ ಕಚ್ಚಿರೋ ವಿಷಯವೇ ದೊಡ್ಡ ಹಾವು ಕಚ್ಚಿರೋ ವಿಷಯವೇ, ಅದು ವಿಷ ವಿಷಯವೇ ಸಾಕತ್ತೆ.
ಹಾಂ ವಿಷಯ. ಹಾಂ
ಕೆಲವರು ಹಾವು ಕಚ್ಚಿದ್ಕೆ ನಮ್ಮ ಹಳ್ಳಿಯಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು, ಸಣ್ಣ ಹಾವು ಕಚ್ಚಿತ್ತು ದೊಡ್ಡ ಅದೇನು ಗಾಯ ಇಲ್ಲ.
ಹಾಂ
ಯಾವುದೇ ಹಾವು ಕಚ್ಚಿರ್ಕೊಳ್ಳಿ ಗಾಯ ಏನು ದೊಡ್ಡದು ಗೊತ್ತಿಲ್ಲ, ಗಾಯ ಎಂಬುದೇ ಗೊತ್ತಿಲ್ಲ, ಅದೇನು ನಾಯಿ ಅರ್ಧ ಹೊರೋದಿಲ್ಲ.
ಹ್ಞೂ ಹ್ಞೂ
ಹಾವುಗಳ ಒಟ್ಟು ಹೌದಲ್ದ ಅದು ಕಡ ಬಳಕ ಕಚ್ಚಿದ್ದು ಗೊತ್ತೈತೆ, ಕೀರು ಮಾತ್ರ.
ಹ್ಞೂ ಸೂಜಿ ಚುಚ್ಚಿದ ಹಾಗೆ.
ಸೂಜಿ ಥರ ಕೀರುದು ಮಾತ್ರ ಬಿಟ್ಟರೆ ಮತ್ತದು ವಿಷ ಏರ ಮೇಲೆ ಏರೇ ಬಿಡುತ್ತೆ.
ಹಾಂ ಹಾಂ
ವಿಷ ಏರ ನಮ್ಮಲ್ಲಿ ಬಂದು ವಿಷ ನಮ್ಮಲ್ಲಿ ಬಪ್ಪದ ವಿಷ ಏರ್ರೆ ನಾವು ಮಂಡಿ ಬಗ್ದ ಮಂಡಿಗೆ ಔಷಧಿ ಹಾಕತ್ತೆ.
ಹ್ಞೂ
ಮಂಡಿಗೆ ಔಷಧಿ ತಲೆ ತಲೆ ತಲೆಯಲ್ಲೇ ಒಂದು ಗಾಯ ಮಾಡಿ ಆ ಪ್ರಜ್ಞೆ ತಪ್ಪದರಿಗೆ ತಲೆ ಗಾಯ ಮಾಡಿ ಅದನ್ನು ನಮ್ಮದು ಹಳ್ಳಿ ಔಷಧಿ ಇತ್ತು, ಕಳ್ಳಿ ಕಳ್ಳಿ ಆ ಕಳ್ಳಿ ಬಿಸಿ ಕಳ್ಳಿನ ಮುಂಬುದಿಲಿ ಹಾಕಿ ಬೀಸಿ ಅದನ್ನು ಹಿಂಡುತ್ತೆ ತಲೆಗೆ.
ಮ ಮಂಡಿ ಅಂದರೆ ತಲೆ ತಲೆ ಹಾಂ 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 ಅಲ್ಲ, ನಾವು ಹೆಸರು ಹೇಳೋದು ಬೇಡ, ಮತ್ತು ಯಾರು ಏನೇನೋ ಮಾಡಲಿಕ್ಕೆ ಏನೇನೋ ಆಗ್ಬೋದು ಮತ್ತೆ.
ಹಾಂ ಹಾಂ ಅದಕ್ಕೆ ಆಗಳಿಗೆ ಆಗಳಿಗೆ ಅದು ಅನುಭವಿ ಪಂಡಿತರ ಈಗ ಯಾರು ಯಾರ ತಲೆ ಹಿಡಿದುಕೊಳ್ಳೆ ಆತಿಲ್ಲ, ಅನುಭವಿ ಪಂಡಿತರು ನಮ್ಮಲ್ಲಿ ಬಂದವರಿಗೆ ನಾವು ಅದನ್ನ ತಲೆಗೆಲ್ಲ ಔಷಧಿ ಹಾಕಿ ಗುಣ ಮಾಡಿಸಿ ಎಷ್ಟೋ ಜನ ಇತ್ತು, ಎಷ್ಟು ತುಂಬ ಜನ ಇತ್ತು.
ಹಾಂ ಅದೇ ಅದೇ ಹಾಂ ಹಾಂ ಹಾಂ
ನಮ್ಮ ಹಳ್ಳಿಲಿ ಬೇಕಾದ್ರೆ ಆಸ್ಪಾಸ್ ಯಾರ ಕಲ್ಲಿ ಕೇಂದ್ರ ಉಂಡಿಲ್ಲ, ನಮ್ಮ ಕೆಲವರದೆಲ್ಲ ಫೋನ್ ನಂಬರ್ ಔಷಧಿ ಕೊಟ್ಟದ್ದೆಲ್ಲ ಫೋನ್ ನಂಬರ್ ಇತ್ತು.
ಹಾಂ ಹಾಂ ಹಾಂ
ಅತೀ ಜಾಸ್ತಿ ಆದವರಿಗೆ ನಾವು ಆ ಥರ ವಿಷಯ ಡೌನ್ ಮಾಡುತ್ತೆ. ಮತ್ತು ನಮ್ಮದು ಇಂಜೆಕ್ಷನ್ ಮಾತ್ರೆ ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ.
ಹಾಂ
ಅದ್ರಂಗೆ ಎಷ್ಟೋ ಜನ ಗುಣ ಇರು ಔಷಧಿ ಏನು ಸೀರಿಯಸ್ ಆದ್ರೂ ಸರಿ ಮಾಡಿತ್ತು.
ಹಾಂ ಹ್ಞೂ ಈಗ ನಿಮ್ಮ ಹತ್ರ ಯಾವುದಾದ್ರು ತುಂಬ ಡೇಂಜರ್ ಕೇಸ್ ಅಂತ ಯಾವ್ದಾದ್ರು ಬಂದಿದ್ದರಿಂದ ಬದುಕೋದೇ ಇಲ್ಲ ಅಂತೇಳಿ ಕಳಿಸಿದವ್ರನ್ನ ಬದುಕಿಸಿದ್ ನೀವು?
ಡೇಂಜರ್ ಕೇಸು ಆಗೋದಿಲ್ಲ ಅಂದರೆ ಆಸ್ಪತ್ರೆಗೆ ಹೋಗಿ ಆಗೋದಿಲ್ಲ ಅಂದ್ರೆ ಕರ್ಕ ಬಂದರನ್ನ ಕರ್ಕ ಬಂದಂದರೆ ಸ್ವಲ್ಪ ಸಮಯ ಕಂಡ್ರೆ ಕಡೆಗೆ ಅಲ್ಲಿ ಅವರ ಪೈಕೆರೆಲ್ಲ ಬಂದ್ಕೊಂಡು ಅಲ್ಲಿ ಆತ್ಲೆ ಮರ ಇಂತಲ್ಲಿ ಹೋಪ ಅಂದ್ರೆ ಡಾಕ್ಟ್ರ್ ಈಗ ಡಿಸ್ಚಾರ್ಜ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಬೇರೆ ಆಸ್ಪತ್ರೆಗೆ ಹೋದ ಸುಳ್ಳು ಹೇಳಿ ನಮ್ಮಲ್ಲಿ ಕರ್ಕೊಂಬಂದ್ರೆ ಇದ್ದಷ್ಟು ಜನ ಇದ್ದರು.
ಹ್ಞೂ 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 ಎಲ್ಲಿಗೆ?
ಸೀದಾ ಕರ್ಕೊಂಡು ಬಪ್ಪ ಸೀದಾ ನಮ್ಮ ಮನೆಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ.
ಹಾಂ ಹಾಂ
ಇಲ್ಲಿ ಬಂದು ಗುಣ ಮಾಡಿದ್ರೆ ಎಷ್ಟೆಷ್ಟೋ ಕೇಸ್ಗಳಿತ್ತು.
ಹಾಂ ಹಾಗೆ ನಿಮಗೆ ನಮ್ಮ udupi ಯ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು.
ಹಾಂ ಹಾಂ ಹ್ಞೂ
ಎಷ್ಟು ಯಾವಾಗ ಸಿಕ್ಕಿದ್ದು? ಕಳೆದ ವರ್ಷವಾ?
ಕಳೆದ ಈ ಕಳೆದ ವರ್ಷ.
ಕಳೆದ ವರ್ಷ ಸಿಕ್ತಲ್ವ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ ಅದಂದರೆ ನಾವೇನು ಅಪೇಕ್ಷೆಯಿಂದ ತಗೊಳೋದಲ್ಲ ಅದು.
ಹಾಂ
ನಾನು ಏನು ಅದ್ರ ಬಗ್ಗೆ ಯಾವ ವಿಷಯವೂ ನನಗೆ ಗೊತ್ತಿಲ್ಲ. ಅಂದರೆ ನವಂಬರ್ ಒಂದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಬದತ್ತಳಿ ಹೇಳ್ತ್ಕೊಂಡು ಬಿಟ್ಟರೆ ಯಾರಿಗೆ ಬತ್ತೋ ಏನು ಬತ್ತೋ ನಂಗೆ ಗೊತ್ತಿರಲಿಲ್ಲ.
ಹಾಂ
ನಾನು ಯಾರು ಕೆಲವು ಕೇಮ್ಗೆ ಹೊಯ್ಲಿಲ್ಲ.
ಹಾಂ
ಅಲ್ಲೇ ಪ್ಯಾಟ್ಲಿ ಉಟ್ಕೊಂಡು ಒಂದು ಅರ್ಜಿ ಬರ್ದು ಅರ್ಜಿ ಬರೆದ ಕೂಡಲೇ ಅದಕ್ಕೆ ಫಸ್ಟೊಂದು ಸಲ ಆಯಿತು ಈ ರಾಜಕೀಯ ಇದರ ಅದ್ರ ಬಗ್ಗೆ ಮಾಡಿದ್ವಿ.
ಹ್ಞೂ
ಈಗ ಎಲ್ಲರೂ ಬಂದರೆ ನಿಮ್ಮ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ನಮ್ಮಲ್ಲಿ ಬರ್ತಾರೆ ಔಷಧಿ ತಗೋಕೆ.
ಹಾಂ ಹಾಂ
ಆಗಲೇ ಕೇಳ್ತಾರೆ, ನಿನ್ನ ಮೋದಿಲೇ ಕರ್ಕೊಂಡು ಹೋತಿ, ನಿನ್ನ ಯಡಿಯೂರಪ್ಪನಲ್ಲಿ ಕರ್ಕೊ ಹೋತಿ, ಸಿದ್ದರಾಮಯ್ಯಲ್ಲೇ ಕರ್ಕೊ ಹೋತಿ ಹೇಳ್ತಾರೆ.
ಹಾಂ <laughs> ಹಾಂ ನೆನ್ಪು ಕರೆಕ್ಟ್ ಕರೆಕ್ಟ್.
ಕಡೆ ಗುಣ ಮೇಲೆ ನೆನಪೇ ಇಲ್ಲ ಅವರಿಗೆ. ನಾವು ಕೆಲ ಅಂದರೆ ದುಡ್ಡು ಇಂತಿಷ್ಟು ತಗೊಂಡಿರೆ ಅವ್ರಿಗೆ ನೆನಪಾತಿತ್ತು.
ಹಾಂ ಹ್ಞೂ
ನಾವು ಧರ್ಮ ಕೊಡೋದು, ಬಂದರೆ ಬಂದರೆ ಏನಾರು ಕಾಣಿಕೆ ಇಟ್ಟರೆ ಅಲ್ಲಿ ಕರ್ಕೊ ಹೋತಿ ಇಲ್ಲಿ ಕರ್ಕೊತ್ತೆ, ಮತ್ತೆ ನೆನಪೇ ಇರ್ತಿಲ್ಲ ಅವರಿಗೆ.
ಹಾಂ
ಅದು ಎಷ್ಟೋ ಜನ ಇದ್ರು ಹಾಗಿದೆ, ದೊಡ್ಡ ಶ್ರೀಮಂತರ ಬಗ್ಗೆ ಇದ್ದರು, ಮತ್ತೆ ನೆನಪಿಲ್ಲ.
ಹೌದು ನಿಜ. ಹಾಂ ಅದೇ ಅದೇ.
ಕಡೆಗೆ ರಾಜ್ಯೋತ್ಸವ ಪ್ರಶಸ್ತಿ ಅಂದರೆ ಅದು ಹ್ಯಾಂಗೆ ಬಂತು ಏನೋ ನನಗೆ ನನಗೆ ಹೇಳೋ ಕಡೆಗೆ ಒಂದು ದಿವಸ ಹೊತ್ತಪ್ಪ, ಆ ದಿವಸ ಜೋರು ಗುಡುಗು ಮಳೆ ಜೋರಿತ್ತು.
ಹ್ಞೂ ಹ್ಞೂ
ಗು ಬಂದಲ್ಲ ಮುಂಚೆ ಇಬ್ಬರು ಪೊಲೀಸ್ನವ್ರು ಬಂದರು ನಮ್ಮ ಮನೆಗೆ.
ಹಾಂ
ಎಂತ ನಾವು ನಿಮ್ಮಲ್ಲಿ ಬರ್ತಿದ್ವಿ ಅಂತ ಎಂತ ಕೇಳಿ ನನಗೆ ಪೊಲೀಸ್ನವ್ರು, ನಾನು ಇಷ್ಟೊತ್ತು ಪೊಲೀಸ್ ಸ್ಟೇಷನ್ ಹತ್ತಿಲ್ಲ, ಕಂಪ್ಲೇಂಟ್ ನನ್ನ ಮೇಲೆ ಕೊಡಲಿಲ್ಲ, ನಾನೇ ಕಂಪ್ಲೇಂಟ್ ಕೊಡೋಕೆ ಹೋಗಿಲ್ಲ.
ಹಾಂ ಹಾಂ
ಆಗಲಿ ನಿಮ್ಮಲ್ಲಿ ಬತ್ತು ಎಂತಕ್ಕೆ ಪೊಲೀಸರು ಕೂಡ ನಂಗೆ ಹೆದರಿಕೆ ಶುರುವಾಯಿತು.
ಅದು ಹೌದು, ಸಾಮಾನ್ಯ.
ಎಂತಕ್ಕೆ ಅದು ಹೊತ್ತಪ್ಪ ಜೋರು ಗಾಳಿ ಗುಡುಗು ಜೋರು ಎತ್ತ ದಿವಸ.
ಬಂದ್ಕೊಂಡು ನಿಮ್ಮಲ್ಲಿ ಬರ್ತೇವೆ ಅಂದ್ರೆ ಯಾ ನಾನು ಸುಮ್ಮನೆ ಕಣೆ ಒಂದು ಸಲ ಜಬ್ಬಾದಿ, ಈ ಎಂತಕಪ್ಪ ನಮ್ಮ ಮೇಲೆ ಎಂತಕಪ್ಪ ಅಂದ್ರೆ ಕಡೆಗೆ ಇಲ್ಲ ಹೊಕ್ಕಮ್ದ ಕಡೆ ಹೊಕ್ಕಮ್ ಎಂತಕ್ಕೆ ನಮ್ಮ ಬಾರ್ಲಿ ಎನ್ಸ್ಕೊಂಡು ಸುಮ್ಮನೆ ಕಡೆ ಬಂದು ಕೂಡ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಹೋಯ್ತು ನಿಮ್ಮನೆಗೆ ಬತ್ ನಾವು ಈಗ ಅಂದ್ರೆ.
ಹಾಂ
ಹೌದಾ, ಅದಕ್ಕೆ ಎಂತ ಈಗ ನಾನೆಂತ ಮಾಡಕ್ಕೆ, ಅದಕ್ಕೆ ನಿಮ್ಮ ನಾವು ನಿಮ್ಮ ಡೀಟೇಲ್ ಎಲ್ಲ ಕೊಡ್ಕ ಈಗ ಅಂದರು.
ಹಾಂ
ಕಡೆಗೆ ಬಂದರು ಬಪ್ಪತ್ತಿಗೆ ಅವರು ಆಧಾರ ಕಾರ್ಡ್ ಬೇಕಂಬ್ರು, ಇಬ್ಬರು ಜಾಮೀನು ಬೇಕಂಬ್ರು, ಅದು ಇದು ಅಂದರು. ಕಡೆಗೆ ಇಲ್ಲಿ ಜಾಮೀನಿ ಕಡೆಗೆ ಇಲ್ಲಿ ಬಾಗಲಮಕ್ಕಿಲ್ಲಿ ಕರೆಂಟ್ ಶೆಟ್ರ್ನಲ್ಲಿ ಒಂದು ಪ್ಯಾಟ್ಲಿದ್ದಾರೆ, ಅವ್ರನ್ನ ಕರ್ಕೊಂಬಂದೆ.
ಹಾಂ
ಮತ್ತು ನಮ್ಮ ನಿರ್ಮಲ ಒಬ್ಬ ಮಾಲಿನಿ ಅವ್ರದ್ದು ಆಧಾರ ಕಾರ್ಡ್, ಅದು ಆಧಾರ ಕಾರ್ಡ್ ಜೆರಾಕ್ಸ್ ಬೇಕಮ್ಮ. ಮತ್ತೆ ಕಡೆಗೆ ಅಲ್ಲಿಗೆ ಹೋಗಿ ಜೆರಾಕ್ಸ್ ಮಾಡ್ಲಿಕ್ಕಂತೂ ಕರೆಂಟ್ ಇಲ್ಲ.
ಹಾಂ
ಹಿಂಗಿದೆಲ್ಲ ಒಟ್ಟು ಬಂಗದಂಗೆ ಏನಾರೆಲ್ಲ ಮಾಡಿ ಕೊಡ್ತತೆ, ಮೊಬೈಲಿಗೆ ಹಾಕಿ ಅವರು ಮೊಬೈಲಿಗೆ ಕಳಿಸಿ ಅವರೆಲ್ಲ ಮಾಡ್ಕೊಡ್ರಕಂತ ಅಲ್ಲ ಅಲ್ಲಿ.
ಏನೋ ಅಂತ ಬಂತು. ಹಾಂ, ನಿಮ್ಮ ನಿಸ್ವಾರ್ಥ ಸೇವೆಗೆ ಸರ್ಕಾರದಿಂದ ಬಂದಂಥ ಒಂದು ಗೌರವ.
ಹಾಂ ಹಾಂ ಸರ್ಕಾರದಿಂದ ಬರ್ತೈತಿ ಬಂದಿತ್ತು.
ಹಾಂ
ಅದು ಕಡೆಗೆ ಮಾಣಸ udupi udupi ಬಪ್ಕಳ್ರ ಒಂಬತ್ತು ಗಂಟೆಗೇನೋ ಬಪ್ಕಳ್ರ ಹೋಯ್ತು.
ಹಾಂ ಹಾಂ
ಹೊಪತಿ ನಮ್ಮೊಟ್ಟಿಗೂ ಕೆಲವರೆಲ್ಲ ಶ್ರೀಮಂತರಿಗೆಲ್ಲ ಪ್ರಶಸ್ತಿ ಆಯಿತು.
ಹಾಂ
ಅವರು ಹೊಪತ್ತಿಗೆ ಅವ್ರದ್ದು ಸ್ವಂತ ಕಾರ್ ಇತ್ತು, ಕಾರಾಗೆ ಹೊರ ಜನ ಹಿಂದೆ ಮುನ್ನ ಹಿಂದೊಂದು ಎರಡು ಕಾರು ಮುಂದೊಂದು ಕಾರ್ ಕಾರ್ ಇತ್ತು.
ಹ್ಞೂ
ನಾವು ಒಂದು ರಿಕ್ಷಾ ಮಾಡ್ಕೊಂಡು ಹೋಗಿತ್ತು, ಅಂದರೆ ದುಗ್ಗಪ್ಪ ರಿಕ್ಷಾ ಮಾಡ್ಕೊಂಡು ಹೋಯ್ತು.
ಹಾಂ ಹಾಂ
ರಿಕ್ಷಾ ಮಾಡ್ಕೊಂಡು ಬಾಡಿಗೆ ಸಾವಿರದ ಇನ್ನೂರು ತಗೊಂಡಿದ್ದ, ನಾವು ಎಂಟು ದಿವಸ ಮೇಲೆ ಕೊಟ್ಟದ್ದು.
ಹಾಂ ಹಾಂ
ಪರಿಸ್ಥಿತಿ ಹಾಗೆ. ಅವ್ರದ್ದು ನಾವು ಅವ್ರ ಬಪ್ಪತ್ತಿ ಪ್ರಶಸ್ತಿ ಅವ್ರ ಒಟ್ಟಿಗೆ ನಾವು ಬಂದಿತ್ತು.
ಹಾಂ
ಅವ್ರದ್ದು ಮನೆ ಬಪ್ಪತ್ತಿಗೆ ಏನು ಬ್ಯಾಂಡ್ ವಾದೇನು ಹುಲಿ ವೇಷ ಏನು ಜೋರಿತ್ತು ಬಪ್ಪತ್ತಿಗೆ.
ಹಾಂ
ನಮ್ದು ರಿಕ್ಷಾ ಬಂದು ನಾವು ಮಲ್ಲೇ ಬಂದು ಎರಡು ಗಂಜಿ ತಿಂದ್ವಿ.
<laughs>
ಹಿಂಗಿದ್ದು ಬದುಕೆಲ್ಲ ಹಿಂಗಿದ್ದು ನಮ್ಮ. ಅಂದರೆ ನಾವು ನಿಸ್ವಾರ್ಥ ಸೇವೆ ಮಾಡ್ತಲ್ಲ, ಆ ಪ ಹಿಂದಿಂದ ನಮ್ಮ ಅಪ್ಪಯ್ಯ ಔಷಧಿ ಕೊಡ್ತಾ ಬಂದ್ರು ಕೊಳ್ಳೆ ಕಡೆಗೆ ನಮ್ಮ ನಾನು ಕೊಡು ಶುರು ಮಾಡಿದೆ.
ಹೌದು. ಹ್ಞೂ
ಒಂದು ಸಲ ಹಾಗೆ ಎರಡು ಸಾವಿರದ ಹದಿನೇಳನೇ ಇಸ್ವಿಲಕಂತ ಅಕಸ್ಮಾತ್ ನಂಗೊಂದು ಬೆಂಗಳೂರಿನ ಫೋನ್ ಬಂತು.
ಹಾಂ ಹ್ಞೂ
ಬೆಂಗಳೂರಿನ ಫೋನ್ ಫೋನ್ ಬಂದ್ರ ಕೂಡಲೇ ನೀವು ಬೆಂಗಳೂರಿಗೆ ಬರ್ಕಂತಾಯ್ತು.
ಹ್ಞೂ
ಎಂತಕ್ಕಾಗೇನೆ ಎಂತಕ್ಕಂತ ನಿಮಗೆ ಪ್ರಶಸ್ತಿ ಇತ್ತು, ಸನ್ಮಾನ ಇತ್ತು, ಸರ್ಕಲ್ ಮಾರಮ್ಮ ದೇವಸ್ಥಾನ ನಿಮ್ಗೆ ಪ್ರಶಸ್ತಿಗೆ ಇಟ್ಟಿತ್ತು ನಾವು.
ಹ್ಞೂ
ಸ್ಮ ಸರ್ಕಲ್ ಮಾರಮ್ಮ ನರಸಯ್ಯ ಸ್ಮಾರಕ ಸಮಿತಿಯಲ್ಲಿ ಅದ್ರಂಗೆ ಪ್ರಶಸ್ತಿಗೆ ಇಟ್ಟಿತ್ತು ನಿಮ್ಮನ್ನು ನಿಮ್ಮನ್ನು ಆಯ್ಕೆ ಮಾಡಿದ್ದು, ನೀವು ಬರ್ಕಂದ್ರೆ.
ಹ್ಞೂ ಹ್ಞೂ
ಆಗಳಿಕೆ ನಮ್ಮ ಸರ್ಕಲ್ ಮಾರಮ್ಮ ಅಂದರೆ ನಮ್ಮ ಕೆಲ ಅದು ಮಾ ಮುಂಚೆ ಸಹ ಫೋನ್ ಮಾಡೋದು ಮಾಣಿಸ ಒಪ್ಪಗಾಡ್ರು.
ಹ್ಞೂ
ನಾನು ಪರಿಚಯ ಹುಳು ಹಳ್ಳಿ ಬದಲು ತಿರ್ಕೊಂಡಿದ್ದೆ, ನನಗೆ ಬೆಂಗಳೂರು ಅಂದರು ಎಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ಎಂತ ಮಾಡ್ಕೆ ನನಗೆ ಗೊತ್ತಿಲ್ಲ, ಎಲ್ಲಿಗೆ ಹೋಯ್ಕೊಂಡು ಗೊತ್ತಿಲ್ಲ, ಎಂತಲೇ ಧೈರ್ಯ ಮಾಡ್ಕೊಂಡು ಹೋದೆ.
ಗೊತ್ತಿಲ್ಲ. ಹಾಂ ಹಾಂ ಹಾಂ
ಹೋಗಿ ಬೆಂಗಳೂರು ಹೋಯ್ಕೊಂಡು ಅಲ್ಲಿ ಯಾರೂ ಪರಿಚಯ ಇರಲಿಲ್ಲ. ಕಡೆಗೆ ಸೀದಾ ಅಡ್ರೆಸ್ಗೆ ಅಂತ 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 ಅಲ್ಲಿ ಕೇಳಿ ಒಬ್ರು ಕೇಳಿ ಒಂದೊಂದು ಥರ ಹೇಳ್ತಾರೆ ಇಂತಲ್ಲ ಅಂತ ಹೇಳ್ಕೊಂಡು.
ಹಾಂ
ಕಡೆಗೆ ಬಸ್ ಹೋಗಿ ಇಳಿದೆ, ಬಸ್ಸಿಗೆ ಹೋಗಿ ಇಳಿದೆ. ಅಂದರೆ ಪರಿಚಯ ಇಲ್ಲದಿದ್ದರೆ ಆಗಳಿಕೆ ಆ ಸನ್ಯಾಸಿ ಹೇಳಿ ನಮ್ಮ ಮುಂದೊಂದು ಕಾಲದಂಗೆ ನಿಮ್ಮ ಪೀಳಿಗೆ ನಮ್ಮಿಂದ ನಮ್ಮಿಂದ ನಮ್ಮಂಥವ್ರಿಂದ ನಿಮಗೆ ಸನ್ಮಾನ ಆಯ್ತು ಹೇಳಿ ನಮ್ಗೆ.
ಹಾಂ ಹಾಂ ಹಾಂ
ಆಗಳಿಕೆ ಇದು ಈಗ ಹೇಳೋದು ನಾನು ಸಣ್ಣ ನೂರಿಪ್ಪತ್ತು ವರ್ಷ ಹಿಂದಿನ ಕತೆ ಇದು.
ಹಾಂ ಹಾಂ ಸನ್ಯಾಸಿ ಹೇಳಿದ್ದು ನೂರಿಪ್ಪತ್ತು ವರ್ಷಗಳ ಹಿಂದೆ.
ಹಿಂದೆ ಆ ಸನ್ಯಾಸಿ ಹೇಳಿದ್ರು, ಹಾಂ ನೂರಿಪ್ಪತ್ತು ಹಿಂದಿನ ಕತೆ.
ಹಾಂ
ನಾನು ಹದಿನೇಳನೇ ಇಸ್ವಿಲಿ ಹೀಗೆ ಅಕಸ್ಮಾತ್ ಫೋನ್ ಬಂದ್ಕೊಳ್ಳಿ ಬೆಂಗಳೂರಿಗೆ ಹೋದೆ, ಅಲ್ಲಿ ಹೋಗಿ ನಮಗೆ ಸನ್ಮಾನ ಆದದ್ದು ಇಂಥ ಸನ್ಯಾಸಿಗಳೇ ಫೋಟೋ ಇತ್ತು ಅವ್ರದ್ದು.
ಹಾಂ
ಅಂಥ ಸನ್ಯಾಸಿಯಿಂದಲೇ ನಮಗೆ ಸನ್ಮಾನ ಆಯಿತು. ಆ ಸನ್ಯಾಸಿ ಅದೇ ಥರ ಹೇಳಿದೆ, ಮುಂದೆ ನಿಮಗೆ ಇಂತಂದರೆ ನಮ್ಗೆ ಪ್ರಶಸ್ತಿ ಬರುತ್ತೆ ಅಂತ ಹೇಳಿರಮ್ಮ.
ಹೋ ಹೋ ಹೋ. ಹಾಂ, ಅಂದರೆ ಈಗಾಗುವಂಥ ಭವಿಷ್ಯನ ಇಪ್ ನೂರಿಪ್ಪತ್ತು ವರ್ಷಗಳ ಮುಂಚೆ ಹೇಳಿದರು.
ಹಾಂ, ನೂರಿಪ್ಪತ್ತೈದು ವರ್ಷ ಹಿಂದೆ ಅವ್ರು ಹೇಳಿದ ಹೇಳ್ದ ಒಂದು ಮಾತಂಬುದ ಅದನ್ನು ಈಗ ನಮಗೆ ಅದರಿಂದ ಸನ್ಮಾನ ಇದೆ.
ಹಾಂ ಹಾಂ
ಸನ್ಯಾಸಿ ಹೇಳಿದ ಮಾತು ನಿಜವಾಯ್ತು ಅಂತ ನಾವು ನಂಬ್ತಾ ಇದ್ದೀವಿ ಈಗ.
ಹಾಂ ಹಾಂ. ನೋಡಿ, ಅವ್ರು ಹೇಳಿರುವಂತಹ ಸನ್ಯಾಸಿ ಇವರಿಗೆ ಸನ್ಮಾನ ಮಾಡಿರುವಂಥದ್ದು ಇದೆ ಸರ್ಕಲ್ ಮಾರಮ್ಮ ದೇವಸ್ಥಾನ, ಬೆಂಗಳೂರು. ಹಾಗಾದರೆ ನಿಮಗೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲೆಲ್ಲ ಸರ್ ಸನ್ಮಾನಗಳಾಗಿದೆ.
ಕರ್ನಾಟಕ ಅಂದರೆ ನಾವೀಗ ಕುಡುಬಿ ಜನಾಂಗದವರು, ಹಿಂದುಳಿದ ಜನಾಂಗ.
ಹಾಂ ಹಾಂ
ಆದರೂ ನನಗೆ ನಾನೊಬ್ಬ ಸಾಮಾನ್ಯ ಆಟೋ ಚಾಲಕ.
ಹಾಂ
ಆಟೋ ಚಾಲಕನಾದರೂ ನನ್ನನ್ನು ಇವತ್ತು ರಾಜ್ಯದ ಉದ್ದಾಗಲಕ್ಕೂ ಸಹ ಸನ್ಮಾನಿಸಿದರು.
ಹಾಂ
ಅನೇಕ ಸಂಘ ಸಂಸ್ಥೆಗಳ, ಧರ್ಮಸ್ಥಳ ಸಂಘ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಸುಮಾರು ಐವತ್ತೈದು ಪ್ರಶಸ್ತಿ ಸನ್ಮಾನಗಳಲ್ಲಿ ನಮ್ಮನ್ನು ಆಯ್ಕೆ ಮಾಡಿದೆ.
ಹಾಂ ಹ್ಞೂ
ಎಲ್ಲ ಫಂಕ್ಷನ್ಗಳಿಗೆ ಹೋಗಿದ್ದೆ ನಾನು. ಕೆಲವು ಕೆಲವು ಸಣ್ಣ ಪುಟ್ಟಕ್ಕೆಲ್ಲ ಹೋಗಲಿಲ್ಲ, ಇಷ್ಟು ತುಳಿದು ಐವತ್ತೈದನೇದು ಆಯ್ತು.
ಹಾಂ.